ಸರಿ ತಪ್ಪು ಮುಂದೆ ಹೇಳಿ. ಇದ್ರ ಜೊತೆಗೆ ಒಂದು ಗೋಧೂಳಿ ಮುಹೂರ್ತ ಅಂತ ಬರ್ತದ, ಮತ್ತ ಅದ್ಯಾವಾಗಿರ್ತದ
ಏನಾಯ್ತ್ರಿಪ್ಪ? ಹಾ, ಕೇಳ್ಯಾರಿ ಕೇಳ್ಯಾರಿ.
ನೋಡ್ರಿ. ಹೇಳಿದಿಲ್ಲ ಆಗಲೇ, ಜಗಳ ಕೆಟ್ಟಬೇಕಾಗೈತಿ, ಒಂದೇ ಮಾತು ಸಾಕಂತ. ಏನಂದ್ರು ಮಹಾಭಾರತದಾಗ ದ್ರೌಪದಿ ದುರ್ಯೋಧನ ತನ್ನ ಸಹೋದರ ಜೊತೆ ಓಣಿಯಾಗ ಅಡ್ಡಾಡ್ತಿರ್ಬೇಕಾದ್ರೆ ಹಿಂದ ಪ್ರಸ್ತುತಾಗ ಬಂದಾಗ ಆ ಕಾಲಿಗೆ ಎಡು ಹತ್ತಿ ಎಳೆಯುವಾಗ ಮ್ಯಾಲ ವಾಡೆ ಮೇಲೆ ನಿಂತಂತ ದ್ರೌಪದಿ ಅಂತಾಳೆ ಏನಂತ, ಕುಟ್ಟದ ಮಗ ಕುಟ್ಟೇನ ತಂದಾಗ ಇದು ಒಂದು ಮಾತಿಗಾಗಿ ಮಹಾಭಾರತನಾಗಿ ಗೊತ್ತು ನಿಮ್ಗೆ ಎಲ್ಲರಿಗೂ ಗೊತ್ತಂತ ನೆನಪು ಮಾಡೋದಕ್ಕೆ ಸುಮ್ಮ.
ಏನಂದ್ರಿಪ್ಪ? ಹಾ ಹಾ ಏನಂತ್ರಿಪ್ಪ? ಏನಾಯ್ತು?
ಹಂಗ ಒಂದು ಮಾತು ಬೇಕಾಗಿತ್ತು, ನಮ್ಮ ಚೇರ್ಮನ್ ಚಸ್ಮಾ ತೆಗಿಬೇಕಂತ ತಿಳ್ಕೊಂಡು ಸತ್ಯಪ್ಪನ ಹಿಡ್ಕೊಂಡು ಕೂತಿದ್ದ.
ಹೌದೌದು ಹೌದೌದ್ರಿ.
ಹಂಗ ಈ ಬ್ರಾಹ್ಮಿ ಮುಹೂರ್ತದ ಜೊತೆಗೆ ಕೂಡಿ ಇನ್ನೊಂದು ಇದೊಂದ ಗೋಧೋಳಿ ಮುಹೂರ್ತ ಅಂತ ಕೇಳ್ಯಾರ.
ಮುಹೂರ್ತ.
ಇದು ಸೂರ್ಯ ಅಸ್ತದ ಮತ್ತು ಸೂರ್ಯದ ದಿನ ಅಸ್ತದ ಅಂದ್ರೇನು, ಐದು ಗಂಟೆ ಹಿಡ್ಕೊಂಡು ಏಳು ಗಂಟೆವರೆಗೆ ಗೋಧೋಳಿ ಮುಹೂರ್ತ ಇದೆ. ಇದ್ರೊಳಗ ವಿವಾಹ, ಶುಭ ಸಮಾರಂಭಗಳು, ವಾಸ್ತು ಶಾಂತಿ, ಗೃಹ ಪ್ರವೇಶಗಳು ನಡೀತಾವ. ಈಗ ನೋಡ್ರಿ, ಸಿಟಿ ಒಳಗ ಅವೆಲ್ಲ ಟೈಮ್ ಬದಲಾಗಿ ಏನಾಗ್ಯಾವ, ರಿಜಿಸ್ಟ್ರೇಷನ್ ಅಂತ ಮಾಡ್ತಾರಲ್ಲ.
ಹೌದೌದು. ಹಾ ಹಾ
ಎಲ್ಲಾರು ಅಕ್ಕಿ ಕಾಳು ಹಾಕೊಂಡ್ ಬಂದು ಚಂಜಿನಾಗ ಹೂವಿನ ಮಾಲಿ ಬದಲಾಯಿಸ್ಕೊಂತ ಇಟ್ಕೋತಾರ. ಒಂದ್ ಕಡೆ ಊಟ, ಯಾರ್ಯಾರು ಮದುವೆಗಿನ ಬಂದಿಲ್ಲ ಅಂತ ತಿಳ್ಕೊಂಡು ಒಂದ್ ಕಡೆ ಮಂಗಲ ಕಾರ್ಯ ಇಟ್ಟು ಮಾಡುದು. ಇದು ಗೋಧೋಳಿ ಮುಹೂರ್ತ.
ಗೋಧೂಳಿ ಮುಹೂರ್ತ.
ಎಷ್ಟೋ ಲಗ್ನಗಳಾಗ್ತಾವ ಅದೇ ಸಮಯಕ್ಕೆ, ಆ ಗೃಹ ಪ್ರವೇಶಗಳಾಗ್ತಾವ, ಎಷ್ಟೋ ಶುಭ ಕಾರ್ಯಗಳಾಗ್ತಾವ. ಇದು ಸಾಯಂಕಾಲದ ಆ ಐದರಿಂದ ಏಳು ಗಂಟೆವರೆಗೆ ಗೋಧೋಳಿ ಮುಹೂರ್ತ ಇರ್ತದ. ಗುರುರ್ ಪಾದ ಮಂತ್ರ ಮೂಲೋ ಗುರುರ್ ವಾಕ್ಯಂ,
ಹೌದು
ಜ್ಞಾನ ಮೂಲೋ ಗುರುರ್ ಮೂರ್ತಿ, ಮುಕ್ತಿ ಮೂಲೋ ಗುರುರ್ ಕೃಪಾ ಎನ್ನುತ್ತ
ಹೌದು ಹೌದ್ರಿಪ್ಪ.
ವರ್ಣಮೂರ್ತಿ ವಿನಾಮೂರ್ತಿ ಸರ್ವ ಚೈತನ್ಯದಾಯಕಂ
ಹಾ ಹಾ
ಸರ್ವವ್ಯಾಪ್ತಿ ಮಾಯಾ ಸ್ತುತಿ ಗುರುದೇವೋ ನಮೋಸ್ತುತೆ ಎನ್ನುತ್ತ
ಎನ್ನುತ್ತಾ
ಎನ್ನ ಆದ್ಯ ಗುರು ಪೂಜ್ಯ ಪಾದ
ಯಾರಿಪ್ಪ?
ಮಾಯಿ ಮಖನಾಪುರದ ವಾಸವಾಗಿರತಕ್ಕಂಥ ಶ್ರೀಮದ್ ಜಗದ್ಗುರು ಸೋಮಲಿಂಗೇಶ್ವರನ
ಹೌದು
ಪವಿತ್ರವಾಗಿರ್ತಕ್ಕಂಥ ಪಾದ ಪದ್ಮಗಳಲ್ಲಿ ಎನ್ನ ಭಕ್ತಿಯ ನಮನಗಳನ್ನು ಸಮರ್ಪಿಸಿಕೊಂಡು
ಹೌದು ಹೌದ್ರಿಪ್ಪ ಹೌದು.
ಯುಗಯುಗಾಂತರ ಆತನ ಸೇವೆಯನ್ನು ಮಾಡಿಕೊಂಡ,
ಹಾ ಹಾ
ಯುಗ ಯುಗಗಳಲ್ಲಿ ಅವತಾರಗಳನ್ನ ಧಾರಣ ಮಾಡಿಕೊಂಡ
ಮಾಡಿಕೊಂಡು
ಆ ಗುರು ಸೇವೆ ಒಳಗ ಸಾನಿ ಬೇರಾಗಿ ಸೌದು ಶ್ರೀಗಂಧದ ಕೊಟ್ಟಾಗಿ ನವದು
ನೌದು ನೌದು.
ಶ್ರೀಗಂಧದ ಭಕ್ತಿ ಸುದೆಯನ್ನ ಗುರುಚರಣಕ್ಕೆ ಸಮರ್ಪಿಸಿಕೊಂಡ.
ಹೌದಪ್ಪ ಹೌದು.
ಮೇಲಾಗಿ ಭೂಮಿ ತೂಕದ ಭಗವಂತನೊಂದಿಗೆ ದರಿಗೆ ಪಾದವನ್ನಿಟ್ಟು
ಇಟ್ಟು
ಅಖಂಡ ಕರ್ನಾಟಕ ಐತಿಹಾಸಿಕ ವಿಜಯಪುರ ಜಿಲ್ಲೆಯ
ಹಾ ಹಾ
ನೂತನ ತಿಕೋಟ ತಾಲೂಕಿನ ಮೂರೂರ ಮುಂಗಡಿ ಮುಮ್ಮೆಟ್ಟ ಗುಡ್ಡದ ಮೇಲೆ
ಯಾರಿಪ್ಪ ಅಂತವ್ರು
ಹಗ್ಗಕೋಲಗಳಿಲ್ಲದ ಅಂತರ ಕಂಬಳಿ ಡೇರೆಯನ್ನ ಮಾಡಿ ಯಾವ ಭಕ್ತ ಏನ ಸಂಕಲ್ಪ ಮಾಡಿಕೊಂಡು ಬರ್ತಾನ,
ಮಾಡಿ ಹೌದ್
ಯಾವ ಭಕ್ತ ಏನ ಇಚ್ಛಾ ಇಟ್ಟು ಗುಡ್ಡಕ್ಕೆ ಬರ್ತಾನ,
ಗುಡ್ಡ ಏರ್ತಾನ,
ಆತನ ಸಂಕಲ್ಪವನ್ನು ಈಡೇರಿಸುವ ಜಾಗೃತ ದೇವನಾಗಿರತಕ್ಕಂತ
ಯಾರಿಪ್ಪ ನನ್ನಪ್ಪ
ಭಕ್ತರಿಗೆ ಭಾಗ್ಯವನ್ನ ಕೊಟ್ಟ, ಮಕ್ಕಳಿಗೆ ಬಡತನವನ್ನ ಇಟ್ಟ
ಬೇಡಿಕೊಂಡು
ಯಾವತ್ತು ಯೋಗಿ ಅಮೋಘ ಸಿದ್ಧ, ಸಾಧು ಅಮೋಘ ಸಿದ್ಧ, ಋಷಿ ಅಮೋಘ ಸಿದ್ಧ, ನಾಡಗೌಡ ಅಮೋಘ ಸಿದ್ಧ,
ಹೌದ್ ಹಾ ಹಾ ಹೌದು ಹಾ ಹಾ ದೇಸಾಯಿ ಅಮೋಘಸಿದ್ದ,
ಹಿಂಗ ಅನೇಕ ನಾಮಗಳಿಂದ ಕರೆಸಿಕೊಂಡು
ಹೌದೌದು
ಇವತ್ತ ಈ ಕುಂಬಾರಳದ ಕಲಾವಂತರು ಹಾಡ್ತಕ್ಕಂತ ಭಂಡಾರದ ಆತನ ಮಹಿಮೆಗಳನ್ನ,
ಹಾ ಹಾ
ಆತ ಮಾಡಿರತಕ್ಕಂತ ಜಾಡಿ ಒಳಗಿನ ಪವಾಡಗಳನ್ನ
ಹೌದ್
ಪದ್ಯದ ಮುಖಾಂತರ ಅಥವಾ ನಾಲ್ಕು ಮಾತಿನ ಮುಖಾಂತರ ಹಾಡುವಂತ ಈ ಕಲಾ ಸಂಘದ ಚರಿತ್ರಾನಾಯಕನು, ಪವಾಡ ಪುರುಷನು, ಸಿದ್ಧ ಪುರುಷನಾಗಿರತಕ್ಕಂತ ಆ ಶಿವಯೋಗಿ ಅಮೋಘ ಸಿದ್ಧನ ಮುತ್ತಿನ ಗದ್ದಿಗೆಗೆ ದೀರ್ಘದಂಡ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿಕೊಂಡ
ಯಾರಿಪ್ಪ ಹೌದ್
ಪುಣ್ಯಾತ್ಮರೇ, ಇವತ್ತ ಸೈದಾಪುರ ಅಮೋಘ ಸಿದ್ಧ
ಹೆಂಗ್ರಿಪ್ಪ
ಚರಿತ್ರೆಯನ್ನ ವಿಚಾರ ಮಾಡಿಕೊಂಡ್ರೆ ಪಾತಾಳ ಸಿದ್ಧ ಅಂತ ತಿಳ್ಕೊಂಡ ಹೆಸರ.
ಹೆಸರ
ಆ ಮೂರೂರು ಮುಂಗುಡಿ ಮುಮ್ಮೆಟ್ಟ ಗುಡ್ಡದ ಮೇಲೆ ನೆಲದಂತ ಅಮೋಘ ಸಿದ್ಧಂದ್ರು ಬ್ಯಾರೆ ಅಲ್ಲ, ಇವತ್ತು ಸೈದಾಪುರ ಅಮೋಘ ಸಿದ್ಧಂದ್ರು ಬ್ಯಾರೆ ಅಲ್ಲ.
ಹೌದು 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 ಹೌದು
ಅದೇ ಒಂದು ತದ್ರೂಪದೊಳಗ ಗುಡಿಯನ್ನ ಕಟ್ಟಿಸಿಕೊಂಡ
ಹೌದು
ತನ್ನ ಗುರುವಿಗೆ, ತನ್ನ ಮಕ್ಕಳಿಗೆ, ತನ್ನ ಬಂಧು ಬಾಂಧವರನ್ನ ಹೆಂಗ ಕರೆಸಿ ಚಟ್ಟಿ ಅಮಾಸಿಗೆ ಜಾತ್ರೆಯನ್ನ ನೆರವೇರಿಸಿಕೊಳ್ತಾನ, ಹಂಗ ಪ್ರತಿ ವರ್ಷ ಮಾನವ ಅಮಾಸಿಗಿಂತ ಪೂರ್ವದೊಳಗ ಉತ್ರಿ ಮಳೆಯೊಳಗ ಕೂಡಿಕೊಂಡ ಹೂಡತಕ್ಕಂತ ಈ ಜಾತ್ರೆಗೆ ಕಾರಣೀಕರ್ತನಾಗಿರತಕ್ಕಂತ ನನ್ನಪ್ಪ ನಾಡಗೌಡ ಅಮೋಘಸಿದ್ಧನ ಒಂದ ಸೈದಾಪುರ ಅಮೋಘಸಿದ್ಧನ ಪವಿತ್ರ ಪಾದಕ್ಕೆ ಭಕ್ತಿಯಿಂದ ಹಣೆ ಮಣಿದುಕೊಂಡು ಇನ್ನ
ಹಾ ಹಾ ಹೌದು ಹೌದು ಜಾತ್ರೆಗೆ ಮತ್ತಾರಿಪ್ಪ?
ಇನ್ನ ಯಾರು ಊಟ ಮಾಡಿಲ್ಲ ಮಾಡ್ರಿ ಅಂತ ಹೇಳ್ಬೇಕಾಗತ್ತೆ. ಮತ್ತೆ
ಹಾ ಹಾ ಬಾಯ್ ಮಾಡ್ಬೇಡ್ರಿ, ಊಟ ಮಾಡ್ರಿ.
ಇಲ್ಲಿ ಸೈದಾಪುರ ಅಮೋಘಸಿದ್ಧನ ಜಾತ್ರೆಯ ಒಂದು ವಿಜೃಂಭಣೆಯಿಂದ ಎರಡನೇ ದಿನದ ಒಂದು ಕಾರ್ಯಕ್ರಮ.
ಹೌದು ಹೌದ್ರಿಪ್ಪ ಹೌದು.
ಈ ಕಾರ್ಯಕ್ರಮದೊಳಗ
ಏನಾಗ್ಯದ್ರಿಪ್ಪ?
ಡೊಳ್ಳಿನ ಪದಗಳ ಜಾಗರಣೆ ಆಗಬೇಕು.
ಹಾ
ಬೆಳಗಿನ ಮೂರರಿಂದ ಬೆಳಗಿನ ಮೂರು ಗಂಟೆಗ ಹೊನ್ನ ಹೊಂಕರ ಬಂಗಾರ ಕಿರಿಸಾಡಿ ಹಸರಂಗಿ ಹಾಲಗಡಗ ಕುಸುಮಾದ ತಪ್ಪಿಗೆ ರಂಗೀತೋಪಾಲ ನನ್ನವ್ವ ತಾಯಿ ಕೊಂತಿ ಕುಮಾರಿಯ ವೀರ ಸೂರ ಪುಂಡ ಪ್ರಚಂಡ ಮಲಕಾರಿ ಸಿದ್ಧನ ಒಂದ ಆಡುವ ಕಾರ್ಯಕ್ರಮ ಅದ.
ಹೌದು ಹೌದು. ಹಾ ಹಾ. ಅದರಿಪ್ಪ ಅದ.
ಆ ಕಾರ್ಯಕ್ರಮದ ಪೂರ್ವದೊಳಗ
ಏನ್ ಆಗ್ಬೇಕಾಗ್ಯದ?
ಆ ನಾಲ್ಕು ನುಡಿ ಭಂಡಾರದ ಒಡೆಯರ ಒಂದು ಶಿವನಾಮ ಸ್ಮರಣೆ ಆಗಲಿ ಅಂತ ತಿಳ್ಕೊಂಡು
ಏನ್ ಮಾಡ್ಯಾರಿಪ್ಪ?
ಇಂಥ ಒಂದು ಪವಿತ್ರ ಪಾವನ ಕ್ಷೇತ್ರದೊಳಗ ಮಿಗಿಲಾಗಿ ಸೈದಾಪುರಕ್ಕೆ ಅತ್ಯಂತ ಹತ್ತಿರದ ಹಳ್ಳಿಯಾಗಿರತಕ್ಕಂಥ
ಹಾ ಹಾ. ಯಾರಿಪ್ಪ ಅವರು?
ಆ ಹಳ್ಳೂರ ಶ್ರೀ ವೀರಭದ್ರಿಯವರ ಡೊಳ್ಳಿನ ಕಲಾಗಾಯನ ಸಂಘ ನಮ್ಮ ಸತ್ಯಪ್ಪಣ್ಣ ಕತ್ತಿಯವರೊಂದು ಮೇಳ
ದೊಡ್ಡ ಮ್ಯಾಳ
ಎದರಾಗ
ವಯಸ್ಸಿನಾಗ ಹಾ ಹಾ.
ವಯಸ್ಸಿನೊಳಗ ನೋಡು ಹಿಂದಾಡೆ ಆ ಎದರಾಗ ಏನಂತ ಕೇಳಿದ ಕೂಡಲೇ ವಯಸ್ಸಿನಾಗ ಬ್ಯಾಡ್ದ ತಿಳ್ಕೊಂಡ.
ಯಾಕ್ರಿ? ಏನ್ ಅನಕಿ ವಯಸ್ಸಿನಾಗ ದೊಡ್ಡವ್ರದಾರಿ ಅವ್ರು, ಅದಕ್ಕೆ ಹೇಳ್ತೇನ್ರ.
ಅಲ್ಲ, ಈ ಕಡೆ ಇವರು ವಯಸ್ಸಿನಾಗ ದೊಡ್ಡವ್ರದಲ್ಲ ಮತ್ತೆ. ಆ ನೋಡ ಚಸ್ಮಾ ಚೇರ್ಮನ್ ಎಟ್ಲೋಡು ತಳಗ್ ಬಿದ್ದು ಮಾತಾಡಕತ್ತೇನ. ಆ ವಯಸ್ಸಿಗೆ ಈ ವೇದಿಕೆ ಮ್ಯಾಲ ಅವಕಾಶ ಕೊಡಬೇಡ,
ಹೆಂಗ್ರಿಪ್ಪ? ಮತ್ತೆ ಹೆಂಗ್ರಿಪ್ಪ?
ಜ್ಞಾನಕ್ಕೆ ನಾವು ಅವಕಾಶ ಕೊಡ್ಬೇಕಾಗ್ಯದ.
ಹಾ ಹಾ.
ಅಂತ ಒಂದು ಪುಣ್ಯ ಪಾವನ ಕ್ಷೇತ್ರದ ಹತ್ತಿರದ ಹಳ್ಳಿಯಾಗಿರತಕ್ಕಂಥ ಅತ್ಯಂತ ಸುಂದರವಾಗಿರತಕ್ಕಂಥ ಆ ಬೀರದೇವರ ಜಗದ್ಗುರು ರೇವಣ ಸಿದ್ಧನ ಮುತ್ಯ ಮೈಮಾಂತಕ ಮಾಳಿಂಗರಾಯರ ಭಕ್ತಿಯ ಪದಗಳನ್ನು ಹಾಡುವಂತ ಹವ್ಯಾಸಿ ಕಲಾವಂತರು, ಒಳ್ಳೆಯ ಸಾಹಿತ್ಯಗಾರರು, ಸಂಭಾಷಣೆಕಾರರು ಮತ್ತು ಪ್ರವಚನ ಪಟುವಾಗಿರತಕ್ಕಂಥ ನಮ್ಮ ಸತ್ಯಪ್ಪನವರಿಗೂ ಮತ್ತು ಆ ಕಲಾ ಬಳಗಕ್ಕೂ ಪ್ರೇಮದ ಗೌರವದ ನಮನಗಳನ್ನು ಹೇಳಿಕೊಂಡು
ಹೌದು. ಹೇಳಿಕೊಂಡು
ಇವತ್ತ ಪಾವನ ಸನ್ನಿಧಾನದೊಳಗ ಅವರಿವರಿ ಎನ್ನದೆ ಬಿವರಿಗೆ ಗೌಡ
ಹೌದ್.
ನನ್ನ ದೇವೇಂದ್ರ ಪದವಿಯನ್ನ ಪಡಿಕೊಂಡ ತಂದೆ ಅಮೋಘ ಸಿದ್ಧನ ಎರಡನೇ ಮಗನಾಗಿ ಬಿವರಿಗೆ ಗೌಡನಾಗಿರತಕ್ಕಂಥ ಬೆಳೆಯನ ಸಿದ್ಧನ ಪವಿತ್ರವಾಗಿರತಕ್ಕಂಥ ಪಾದಗಳಿಗೆ ನತಮಸ್ತಕನಾಗಿಕೊಂಡು
ಯಾರಿಪ್ಪ? ಹೌದು ಹೌದು.
ಅದೇ ರೀತಿಯಾಗಿ ಆತನ ಒಂದು ಮುದ್ದಿನ ಕಂದನಾಗಿರತಕ್ಕಂಥವ
ಅವ್ರ್ಯಾರಿಪ್ಪ?
ಹಿಂಡ ಸಿದ್ಧರೊಳಗ ಪುಂಡ ಫಲ ಬೇಕಂತ ತಿಳ್ಕೊಂಡ ತಾಯಿ ಕೊಂತೆವ ಸಂಕಲ್ಪ ಮಾಡಿ ಬೋರಿ ಹಳದಾಗ ಬೇಡಿದಾಗ ಈ ಸಂಕಲ್ಪ ಈಡೇರ್ಬೇಕಾದ್ರೆ ನಿನ್ನ ಮಾಯದ ಗುಡ್ಡಕ್ಕಂದ್ರೆ ನಿನ್ನ ಮಾವನ ಬಲ್ಲೆ ಹೋದ್ರೆ ಸಿಗುತ್ತಂದಾಗ ಮಾವನ ಭಾವನ ಒಂದ ಸೂಚನೆ ಕೇಳಿಕೊಂಡ ಮಾವನಿಂದ ವರ ಪಡ್ಕೊಂಡ ಹುಟ್ಟಿ ಬಂದಿರತಕ್ಕಂತ ಹಡದವರಕ್ಕಿಂತಲೂ ಪಡೆದವರು ಶ್ರೇಷ್ಠ ಅಂತ ಜಗತ್ತದೊಳಗ ಆ ನನ್ನ ಕಂತಿಕುಮಾರಿ ವೀರ ಮಲಕಾರ ಸಿದ್ಧನ ಪವಿತ್ರವಾಗಿರತಕ್ಕಂಥ ಮುತ್ತಿನ ಗದ್ದಿಗೆಗೆ ಭಕ್ತಿಯಿಂದ ಪ್ರಣಾಮಗಳನ್ನು ಸಲ್ಲಿಸಿಕೊಂಡು ಇನ್ನ ಆದಿಶಕ್ತಿ ಕೊಂತಾದೇವಿಯ ಒಂದ ಪ್ರೇಮದ ಮತ್ತು ಪ್ರೀತಿಯ ಕಂದನಾಗಿರತಕ್ಕಂಥ ಅಚ್ಚಗಾಂವ ಸೀದಿ ಸಿದ್ಧನನ್ನ ಇನ್ನು ಮೂರೂರು ಪುಣ್ಯದ ಮಕ್ಕಳೊಳಗ ನನ್ನ ತಂದೆ ಮಾಸಿದ್ದನ ಮಗನಾಗಿರತಕ್ಕಂಥ ಮುಳುಕೋಡ ಮಳಿಮಲ್ಲಪ್ಪ ಇಲ್ಲಿ ಬಂದನ ಪರಮಾನಂದ ದೇವರು.
ಹೌದು ಹೌದು. ಬೇಡಿದಾಗ ಅಂದಾಗ ಯಾರಿಪ್ಪ ಅವರು? ಶ್ರುತಿ ಭಾರತದ ಹೌದ್ ಮತ್ತೆ ಹೌದು ಹೌದು. ಬಂದಾರ್ರಿಪ್ಪ.
ಇನ್ನ ಮಳಲಿ ಅಮೋಘ ಸಿದ್ಧ.
ಹೌದು.
ಅದೇ ರೀತಿಯಾಗಿ ಆ ಸುತ್ತಿನ ನಗರಾಳ ಅಮೋಘ ಸಿದ್ಧ ಹಾಗೂ ನಮ್ಮೂರು ಶಿವಲಿಂಗಪ್ಪ ದೇವರ ಪಲ್ಲಕ್ಕಿ, ಬಜರಂಗಬಲಿ ಹನುಮಂತೇವರ ಪಲ್ಲಕ್ಕಿ, ಆದಿಶಕ್ತಿ ಯಲ್ಲಮ್ಮ ತಾಯಿ ಪಲ್ಲಕ್ಕಿ, ಆ ಇದೆಲ್ಲದ್ರ ಜೊತೆಗೆ ನಮ್ಮ ಸೈದಾಪುರ ಮೋಕ್ಷದನ ಪ್ರೇಮದಿಂದ ಸೇವೆ ಮಾಡತಕ್ಕಂಥ ಭಕ್ತರಲ್ಲಿ ಒಬ್ಬರಾಗಿರ್ತಕ್ಕಂಥ ಚಿಂಚಲಿ ಮಣಿತನದ ಮಣಿದೇವರಾಗಿರ್ತಕ್ಕಂಥ ಅಲಬಾಳದ ಅಮೋಘ ಸಿದ್ದೇವರ ಪಲ್ಲಕ್ಕಿ, ಅದರ ಜೊತೆಗೆ ಭೂತಾಳ ಸಿದ್ಧನ ಪಲ್ಲಕ್ಕಿ, ಡೋಣಸ್ದಿಂತ ಬಂದಿರತಕ್ಕಂಥವ್ರು ಎಲ್ಲಾ ಸರ್ವ ಸಿದ್ಧರನ್ನ ಮತ್ತಿದ್ರಾಗ ಒಂದು ಊದು ಸುಲಿಕ ಆಗಲೇ ಹೇಳಿದ್ರೆ ಹಂಗೆ ಹೇಳ್ಬೇಕಾಕೈತೆ.
ಹೌದೌದು. ಪಲ್ಲಕ್ಕಿ, ಹೌದ್. ಏನ್ರಿಪ್ಪ ಹೌದೌದು. ಏನ್ ಮಾಡ್ಬೇಕತ್ರಿ? ಏನ್ ಮಾಡ್ಬೇಕತ್ರಿ? ಹಾ ಹಾ.
ಅವರಿವರೆನ್ನದೇ ಸರ್ವಶ್ರೀ ಪಲ್ಲಕ್ಕಿಯೊಂದಿಗೆ ಆಗಮಿಸಿರ್ತಕ್ಕಂಥ ಪೂಜ್ಯರೇ, ಒಡೆಯರೇ ಮತ್ತು ಸೇವಾ ಬಂಧುಗಳೇ, ಆಳು ಮಕ್ಕಳೇ, ತಮ್ಮೆಲ್ಲರ ಶ್ರೀಚರಣಕ್ಕೆ ಭಕ್ತಿಯಿಂದ ವಂದಿಸಿಕೊಂಡ
ವಂದಿಸಿಕೊಂಡು
ಏನೋ ನಿಮ್ಮೆಲ್ಲರ ಮುಂದ
ಹೆಂಗ್ರಿಪ್ಪ
ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳಕ್ಕೆ ಜಾತ್ರೆ ಆ ಯಾವಾಗ ಉತ್ರಿ ಮಳಿ ಕೂಡ್ತದ ಆ ಇದು ಕಾರ್ಯಕ್ರಮ ಮಾಡ್ಬೇಕಂತ ನಮ್ಮ ಮಲ್ಕಾರ ಸಿದ್ಧ ಮುತ್ಯಾರ
ನಡೆದಿತ್ತು. ಹಾ ಹೌದ್
ಅವರ ಒಂದ ಸೂಚನೆ ಮೇರೆಗೆ ಎಲ್ಲಾ ಗೌಡ್ರು ಮತ್ತು ಭಕ್ತಾದಿಗಳು ಕೂಡಿಕೊಂಡ ಮೂರು ದಿನಗಳ ಪರ್ಯಂತರವಾಗಿ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದೀರಿ.
ಹೌದ್ ಹೌದ್ರಿಪ್ಪ ಹೌದು.
ಇದ್ರೊಳಗ ಹೆಚ್ಚಿಗೆ ಮಾತನಾಡಲಾರದೆ
ಹಾ ಹಾ.
ಒಂದು ವಿಷಯನ ನಿಮ್ಮ ಗಮನಕ್ಕೆ ತರಬೇಕಪ್ಪ ಅಂತಂದ್ರೆ
ಹೆಂಗ್ರಿಪ್ಪ ಗಮನಕ್ಕ?
ಈ ಮಲಕಾರಿ ಸಿದ್ಧ ಮತ್ತೆ ಎರಡು ಸಲ ಬಂದ, ಹೋದ ಸಲ ತಾಯಿ ಉಡಿ ಒಳಗ ಆಡಿದ, ಇವತ್ತ ತಂದೆ ಒಂದ ಭಂಡಾರದ ಅಂಗಳದೊಳಗ ಆಡ್ಲಿಕ್ಕೆ ಮತ್ತೆ ಮಲಕಾರಿ ಸಿದ್ಧ ಬಂದಾನ.
ಹೌದ್.
ಇದಕ್ಕೊಂದು ಕಾರಣ ಅಂತ ನಿಮ್ಮೆಲ್ಲರಿಗೂ ಹೇಳ್ಬೇಕಪ್ಪ ಅಂತಂದ್ರ
ಏನ್ರಿಪ್ಪ ಕಾರಣ?
ನಾವು ನಮ್ಮ ಪೂಜ್ಯ ಹಿರಿಯರಾಗಿರತಕ್ಕಂತ ಮುತ್ತೆಯ ಮದಗೊಂಡೇಶ್ವರರ ಒಂದ ಸೇವಾ ಸಂಘದೊಳಗ ಉರುಗೋಲಾಗಿ ತಮ್ಮ ಹಿರಿಯ ಸೇವೆಯನ್ನ ಸಲ್ಲಿಸಿರ್ತಕ್ಕಂಥ ಅಲಬಾಳ ಪೂಜ್ಯ ಅಂಶಿತ್ ಮಹಾರಾಯರು ಇಲ್ಲಿ ನಮ್ಮೊಂದಿಗೆ ಈಗ ಕಾರ್ಯಕ್ರಮದಾಗಿದ್ದಾರೆ.
ಹೌದ್. ಬಂದಾರಿಪ್ಪ.
ಸಣ್ಣ ಸಣ್ಣ ಹುಡುಗರು ಅವ್ರ ಜೊತೆಗೆ ನಾವು ಇದ್ದಾಗ ಈ ಗುಡಿಯನ್ನ ಸ್ಥಾಪನಾ ಮಾಡಿಕೊಂಡ ಏನೋ ಇದು ಗೌಡ್ರ ಭೂಮಿಯಾಗ ನಡಬಾರಕ ನಾವೆಲ್ಲರೂ ತುಳಿದ್ಯಾರ್ದ ಆಗಬಾರ್ದಂತ ತಿಳ್ಕೊಂಡ ಯಾಕ ಮುಟ್ಟಿ ತಟ್ಟಿ ಅವಂಗ ನಡೆಯಂಗಿಲ್ಲ, ಅಂಗ ಭಂಗವಿಲ್ಲದ ಜಾಗ ಅದು ಮುಮ್ಮೆಟ್ಟ ಅಂದಂಗ ಅಂತ ಒಂದ ಮುಟ್ಟಿ ತಟ್ಟಿ ಬ್ಯಾಡಂತ ದಂಡಿಗೆ ಸರಿಸಿ ಗುರುವಿನನ್ನ ಸಂಕಲ್ಪ ಮಾಡಿ ತಂದಿಟ್ರ ದೇವರಲ್ಲಿ ಬರ್ಲಿಲ್ಲ.
ಹೌದ್. ಏನ್ ಮಾಡಿದ್ರು? ಹೌದು. ಹೌದು. ಬರ್ಲಿಲ್ರಿಪ್ಪ, ಬರ್ಲಿಲ್ಲ.
ಇದು ಎಲ್ಲಿ ತಕ ಅದನ್ನು ಪೂಜೆ ಮಾಡೋ ಪೂಜೆಗೂ ಬಿಡ್ಲಿಲ್ಲ, ಮುಂದಾಗಿ ಮಾಡಂದ ಗೌಡ್ರಿಗೂ ಬಿಡ್ಲಿಲ್ಲ.
ಹಾ ಹಾ. ಬಿಡ್ಲಿಲ್ಲ.
ದೇವರ ಇದನ್ನ ಏನು ಮಾಡ್ಬೇಕಂತ ತಿಳ್ಕೊಂಡು ಸಂಕಲ್ಪ ಮಾಡಿದಾಗ ಅವಾಗ ಮದಗೊಂಡ ಮುತ್ಯಾರ ಒಂದು ಸಮೀಪ ಬಹಳ ಹತ್ತಿರದಿಂದ ನಮ್ಮ ಅಂಶದ ಮಾರನ ಕಡೆ ಬಂದು ಎಲ್ಲಾರು ಕೂಡಿ ವಿಚಾರ ಮಾಡಿದಾಗ, ಇಲ್ಲ ಅವನ ಎಲ್ಲಿ ಜಾಗ ಐತಿ ಅಲ್ಲೇ ಮಾಡು ನಡ್ರಿ ಅಂತ ತಿಳ್ಕೊಂಡ ಆಗಿನ ಕಾಲದಾಗ ಬಂದವರು ಭಂಡಾರ ಹೊಡೆದ ಗುರುಗಳು ದೇವರಾದ್ರು.
ಹಾ ಹಾ. ಏನಾತ್ರಿಪ್ಪ? ಹೌದು.
ಇದನ್ನು ಮಾಡ್ಬೇಕಂತ ಸಂಕಲ್ಪ ತೊಟ್ಟ ಗುಡ್ಡದ ಅಮೋಘಸಿದ್ಧಗ ದರ್ಶನ ಮಾಡಿಕೊಂಡು ಸೀದಾ ನಮ್ಮ ಮಲ್ಕರಿ ಮರ ಎಲ್ಲಿ ಹೋದಪ್ಪ ಅಂದ್ರೆ ಉಮದಿಗೆ ಹೋದ. ಉಮದಿಗೆ
ಹಾ ಹಾ ಹಾ.
ಉಮದಿ ಮಲ್ಕಾರಿಸಿದನಂತೆ ಹೋಗಿ ತಿಳಿದಾರೆ ತಿಳಿಲಾರ್ದ ಹಿರಿಯರ ಜೋಡಿ ಕೂಡಿ ಹಿಂದೊಂದು ಹಿಂಗ ದಗದ ಮಾಡ್ಯಾನಪ್ಪ, ನಿನ್ನ ಜಾಗ ರೀ ಅಲ್ಲೈತಿ, ನನಗೆ ತಿಂದಿದ್ದು ಕೂಳು ಹತ್ತೋದು ಮಣಿಗಿರ ನಿದ್ದೆ ಹತ್ತೋದು, ಇದಕ್ಕೆ ಏನು ಕಾರಣ ಅಂತ ಗೊತ್ತಿಲ್ಲ.
ಏನಾತ್ರಿಪ್ಪ? ಹೌದು.
ವರ್ಷ ಅಲ್ಲ ಎರಡು ವರ್ಷ ಅಲ್ಲ, ಅವ ಇದ್ದ ಜಾಗದಾಗ ಗುಡಿ ನಿರ್ಮಾಣ ಆಗಬೇಕು, ನಿನ್ನ ಹೋದ ಅವನ ಅಂಗಳದಾಗ ಆಡಿಸ್ಬೇಕಂತ ತಿಳ್ಕೊಂಡ ನಮ್ಮ ಹೊನ್ನಪ್ಪ ಮಾರಿನ ಮಗ ಕನ್ನಪ್ಪ ಮಾರಿ ಉಮದಿ ಮತ್ತು ಮಲಕಾರಿ ಮಾರಿ ಇಬ್ರು ಕೂಡಿ ಸಂಕಲ್ಪ ಮಾಡಿ ಉಮದಿ ಮಲಕಾರಿಸಿದ ಕೊಂಚಿಗೆ ತಂದ ಮುತ್ತೆ ಅಮೋಕ್ಷದ ಟ್ರೆಜರಿ ಒಳಗಿಟ್ರು.
ಹೌದು ಹೌದು. ಹೌದು.
ಅದರ ಕಾರಣಾಂತರ ಇವತ್ತ ಇಲ್ಲಿ ಗುಡಿ ನಿರ್ಮಾಣ ಆಗಿ ಮಲಕಾರಿಸಿದ ಬಂದ ಬಂಗಾರ ಅಂಗಳದಾಗ ಆಡ.
ಹೌದು.
ನಾವು ನೀವು ಎಲ್ಲಾರು ಸುಮ್ಮ ಕ್ಷಣ ಮಾತ್ರ ಕದೀವಿ ಕರೆ, ಕಾರಣೀಕರ್ತನಾಗಿರ್ತಕ್ಕಂಥ ಒಬ್ಬದಾನ.
ಅದಾರ ಎದ್ರಿಪ್ಪ. ಹೌದು.
ಹಂಗ ಆ ನಮ್ಮ ಹಿರಿಯರಾಗಿರ್ತಕ್ಕಂಥ ಉಮದಿ ಪೂಜ್ಯ ಹೊನ್ನಪ್ಪ ಮಾರಾಯರು ಇವತ್ತ ಇವತ್ತ ಅವರು ಇಲ್ಲ.
ಹಾ ಹಾ.
ನಮ್ಮೂರಿಗೂ ಮಲ್ಕಾರಿಸಿದ್ದು ಬರ್ಬೇಕಾದ್ರೆ ಎಲ್ಲಾ ಮಾರಾಯಿಗಳಿಗೆ ಸಂಭಾಳಿಸ್ಬೋದ್ರಿ, ಉಮದಿ ಮಾರಾಯಿಗಳಿಗೆ ಸಂಭಾಳಿಸೋದು ಬಹಳ ಜನ ಐತಿ.
ಹೌದು ಹೌದ್ರಿಪ್ಪ. ಯಾಕ್ರಿ?
ಮತ್ತ ಅವ್ರು ಬೈಬಾರ್ದು, ಈಗ ಯಾಕೆ ನಮ್ದು ಹೇಳಾಕ್ತಿರ ಮಾಸ್ತರ್ ಅಂತ.
ಯಾಕದು? ಯಾಕೆ ವಜನ್ದಾರನ್ರಿ ಅವ್ರೇನು?
ವಜನ್ ಅಂತ ಹಂಗಲ್ಲ, ಅವ್ರ ಮಾಲಕನಾಟ ವಜನ್ ಅದ ನಾವು.
ಹ್ಮ್. ಹಾ ಹಾ.
ಅವ್ರ ಏನದಾರ ನೋಡು, ಆ ಆ ಮಾಲಕನ ಮ್ಯಾಲ ಇವ್ರೆಲ್ಲ.
ಹೌದು.
ಈಗ ಮಗನ ಹಾಡಿಕೆ ಒಳಗ ಒಂದು ಸಂಘ, ಅದಕ್ಕೊಂದು ಬೋರ್ಡ್ ಹಾಕ್ಯಾರ. ಈಗ ಸತ್ಯಪ್ಪನ ಒಂದು ಗಾಡಿಗೆ ಹಾಕ್ಯಾರ, ನೀವೊಂದು ಬೋರ್ಡ್ ಹಾಕಿದೆ.
ಹಾಕ್ಯಾರ್ರಿಪ್ಪ.
ಆ ಗಾಡಿಗೆ ಬೋರ್ಡ್ ಇತ್ತ ಹೋಗಾರು ಹಬ್ಬರವ್ರು ಎಲ್ಲಾರು ಏನ್ ಮಾಡ್ತಾರು, ಅದಕ್ ಮತ್ತೊಂದು ಬೋರ್ಡ್ ಇತ್ತಂದ್ರ
ನಮಸ್ಕಾರ ಮಾಡ್ತಾರ. ಏ
ಹಂಗ ಅವ ದಾನ ಅಂತ ತಿಳ್ಕೊಂಡ ಇದ್ರ ಆತದ.
ಹೌದು.
ಯಾಕೆ ಹೇಳ್ಬೇಕಾಗೈತಿಪ್ಪ ಅಂದ್ರ, ಆ ಹೊನ್ನಪ್ಪ ಮಾರಾಯರು ಆವಾಗ ನಮ್ಮ ಮಾಳಿ ಯಮ್ನಪ್ಪ ಸೌಕರ್ ಇದ್ದಾಗ ಅವ್ರೊಂದ ಕುಡ್ಕೊಂಡ ನಾವು ಅವಾಗ ಒಂಬತ್ತನೇತೆ ಎಂಟನೇತೆ ಕಲಿಬೇಕಾದ್ರೆ ಮಲ್ಕಾರ್ಸಿದ ನಮ್ಮ ಅಂಗಳದಾಗ ಪೈಲು ಬಂದ ಆಡಿ ಹೋದವ.
ಯಾಕ್ರಿಪ್ಪ? ಹೌದು ಹೌದು.
ಇವತ್ತು ಅವನಿಂದ ಪಂಪಿ ಹೋಗಿ ಹಂಪಿ ಅದಂಗ ಸೈದಾಪುರ ಗ್ರಾಮದೊಳಗೆ ಇವತ್ತು ನಿಮ್ಮನ್ನೆಲ್ಲ ಆ ಕಲಿಯುಗದ ಸಿದ್ಧರ ಸಿದ್ಧಾಟಿಗೆ ಹೇಳ್ತಾನ ಧರ್ಮರಾಜ ಯಾವಾಗ ದ್ವಾಪಾರಯುಗದಾಗ ಕಲಿಯ ಕಟ್ಟಿ ಏರಿ ಧರ್ಮ ನ್ಯಾಯ ಸುಳ್ಳಾದರೂ ಸಿದ್ಧರ ಸಿದ್ಧಾಟಿಗೆ ಸುಳ್ಳಾಗುವುದಿಲ್ಲ.
ಹೆಂಗ್ ಹೇಳ್ತಾರ್ರಿಪ್ಪ? ಹೌದು ಹೌದು.
ಏನು ಕಲಿಯ ಕಟ್ಟಿ ಏರಿ ಧರ್ಮ ನ್ಯಾಯ ಸುಳ್ಳಾದರೂ ಸಿದ್ಧರ ಸಿದ್ಧಾಟಿಗೆ ಎಂದು ಸುಳ್ಳಾಗುವುದಿಲ್ಲ ಅಂತಕ್ಕಂಥ ಮಾತ.
ಸುಳ್ಳಾಗುದಿಲ್ಲ.
ಅದಕ್ಕೆ ಪುಣ್ಯಾತ್ಮರೇ, ಇಂಥ ಒಂದು ಪಾವನ ಸನ್ನಿಧಾನದಾಗ ಈಗ ತಂದೆ ಮಕ್ಕಳ, ಅಣ್ಣ ತಮ್ಮರ, ಗುರು ಶಿಷ್ಯರ ಭೇಟಿಯನ್ನು ನೀವೆಲ್ಲರೂ ಇಲ್ಲಿ ನೋಡಿಕೊಂಡಿದ್ದೀರಿ.
ನೋಡ್ಯಾರಿಪ್ಪ, ನೋಡ್ಯಾರ.
ಇದೆಲ್ಲದರ ಜೊತೆಗೆ ಆ ಸಿದ್ಧರ ಸೇವೆ ಪವಾಡ ನಡಿಬೇಕಂತ ತಿಳ್ಕೊಂಡ ಸುಂದರವಾಗಿರತಕ್ಕಂಥ ಈ ಎರಡು ಮೇಳಗಳನ್ನ ಬರಮಾಡಿಕೊಂಡಿರಿ.
ಹೌದ್. ನಿಮ್ನು ಕರ್ಸ್ಯಾರ.
ನಮ್ಮ ಹಿರಿಯ ಕಲಾವಂತರು ನಿಮ್ಮನ್ನು ಉದ್ದೇಶಿಸಿ ಏನಾದ್ರೂ ವಿಷಯ ನಡಿಬೇಕಪ್ಪ ಅಂತಂದ್ರೆ ನೀವು ಹೇಳಿರ ಮಾತಾಡ್ತೀವಿ ಅಂದ್ರಿ.
ಹಾ ಹಾ.
ಬಹುಶಃ ನೀವು ಯಾರು ಅದಕ್ಕ ಸಮ್ಮತಿಸ್ಲಿಲ್ಲ ಅಂತ ತಿಳ್ಕೊಂಡ ಈ ನಮ್ ನಾವ ತಿಳ್ಕೊಂಡ ಒಬ್ಬರ ಮಾದಣ್ಣ ಬಗ್ಗೆ ಹೇಳ್ಕೊಂಡು ಹಾಡ್ಕೋತೊಂಡ್ರೆ ಒಬ್ಬರ ಮಲಕಾರಿಸಿದ್ರ ಬಗ್ಗೆ ಹೇಳ್ಕೊಂಡು ಹಾಡ್ಕೊಂಡು ಹೋಗ್ಬೇಕಾಗೈತಿ.
ಏನು ಹೇಳಲಿಲ್ಲ. ಹಾ ಹಾ ಹಾ.
ಮತ್ತೆ ಸತ್ಯಪ್ಪಣ್ಣ ಯಾಕೆ ಮಲಕಾರಿಸಿದಂದ್ರೆ ಮಾದಣ್ಣ ಹೇಳ್ಬೇಕಂತ ನಿನಗೆ ಡೌಟ್ ಸಂಶಯ ಬರ್ಬೋದ?
ಬರ್ತದ್ರಿಪ್ಪ, ಬರ್ತದ.
ಯಾಕ?
ಯಾಕ್ರಿಪ್ಪ?
ಆ practice make a man perfect ಅಂತ.
ಅಂದ್ರೆ ಏನ್ರಿ ಇದು?
ಆ ಅನುಭವ ಅಂದ್ರೆ ಏನ್ ಮಾಡ್ತೈತಿಪ್ಪ ಅಂದ್ರೆ ನಮ್ಮನ್ನ ಪರಿಪೂರ್ಣನಾಗಿ ಮಾಡ್ತೈತಿ ಅಂತ.
ಹಾ ಹಾ ಹಾ.
ಹಂಗ ನಲವತ್ತು ನಲವತ್ತೆರಡು ವರ್ಷಗಳ ಕಾಲ ಈ ಭಂಡಾರ ಸೇವೆ ಒಳಗ ತಮ್ಮ ಅನುಭವ ಅದ. ಆ ಅನುಭವದ ಪರಿಪೂರ್ಣತೆ ಇಲ್ಲೈತಿ.
ಅನುಭವದ. ಹೌದ್.
ಅವ ಹೆಚ್ಚ ಇವ ಹೆಚ್ಚ, ಅವ ದೊಡ್ಡವ ಇವ ದೊಡ್ಡವ, ಆ ನಾನು ಮೇಲು ನೀನು ಮೇಲು ಅಂತಕ್ಕಂಥ ವಿಚಾರಗಳನ್ನ ಭೇದ ಭಾವೈಕ್ಯಗಳನ್ನ ತೊರೆದು ಜಗತ್ತಿಗೆ ಭಕ್ತಿಯನ್ನು ಬೀರಿರತಕ್ಕಂಥ ಭಂಡಾರಿ ಬಸವಣ್ಣವರು ಹೇಳಿದಂಗ ಇವನಾರವ ಇವನಾರವ ಎಂದೆನಿಸಿದರೆ ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗ ಎಂದೆನಿಸಯ್ಯ.
ಹಾ ಹಾ. ತೆಗ್ದು ಏನತ್ರಿಪ್ಪ? ಹೌದೌದು. ಎನಸಯ್ಯ.
ಅದಕ್ಕೆ ನಿನ್ನ ಪಾದವೇ ಸಾಕ್ಷಿ, ನನ್ನ ಮನವೇ ಸಾಕ್ಷಿ ಕೂಡಲ ಸಂಗಮ ದೇವ ಎಂದಂತೆ ಇವತ್ತ ಹಳ್ಳೂರ ಕುಂಬಾರಹಳ್ಳ ಅಂತಕ್ಕಂಥ ಭೇದ ಭಾವೈಕ್ಯಗಳನ್ನು ತೊರೆದು ಮುತ್ಯ ಮಲ್ಕಾರ್ಸಿದ್ದ ನಮ್ಮ ಅಂಗಳದಾಗ ಬಂದ ಆಡುತಕ ತಾವು ಶಾಂತ ರೀತಿಯಿಂದ ಕೂತು ಕೇಳಬೇಕು.
ಹೌದ್. ತೊರೆದು
ಇನ್ನೂ ಹೆಚ್ಚಿನ ಸಂಖ್ಯೆ ಒಳಗೆ ಇಲ್ಲಿ ತಾಯಂದಿರು ಕೂಡ ಹೋದ್ರೆ ಅವರಿಗೆ ಸ್ಥಳಾವಕಾಶ ನಮ್ಮ ಗಂಡು ಮಕ್ಕಳೆಲ್ಲ ಬಂದು ಮಾಡಿಕೊಡ್ಬೇಕು.
ಹಾ ಹಾ. ಮಾಡಿಕೊಡ್ತಾರೆ, ಮಾಡಿಕೊಡ್ತಾರಪ್ಪ.
ಮತ್ತೆ ಯಾರು ಪ್ರಸಾದ ಮಾಡಿಲ್ಲ ಅವರು ಮಾಡ್ರಿ, ಹಾಡೋರಲ್ಲ. ಮತ್ತ ಒಮ್ಮೆ ಟೇಜ್ ಏರಿಂದ್ರ ಮುಗಿದು ಹೋತೀಗ,
ಹಾ. ಬಂತಿನ ಅವ್ರದ್ದು.
ಇನ್ನು ಮಂಗಳಾರತಿ ಆಗುತ್ತಕ ಅನ್ಕ ಚಾನೆಲ್ಲ ಹೋಗೋದೀಗ.
ಹಾ.
ಇರ್ಲಿ, ಏನೋ ಅವು ಲೋಪದೋಷಗಳಾದ್ರೂ ಸಲಿಕ್ಕೆ ನಮ್ಮ ಮನ್ಯಾಗ ಆದಂಗ ತಿಳ್ಕೊಂಡ ಅವುಗಳನ್ನು ನಾವು ಕ್ಷಮಾ ಮಾಡಬೇಕು. ಇನ್ನ ನನ್ನೆರಡು ಮಾತಿಗೆ ವಿರಾಮ ಇಡೋಕ್ಕಿಂತ ಪೂರ್ವದೊಳಗ ಈ ಅಜ್ಞಾನದ ಕಗ್ಗಲ್ಲಿಗೆ ಜ್ಞಾನದ ಚಿಜ್ಯೋತಿಯನ್ನು ಹೊತ್ತಿರತಕ್ಕಂಥವರು
ಏನ್ರಿಪ್ಪ? ಯಾರಿಪ್ಪ? ಹೌದು ಹೌದು.
ಮೂರು ಮೆಟ್ಟಿ ಆರು ಕಟ್ಟಿ ಐದರ ಗಟ್ಟಿ ದಾಟಿ ಒಂಬತ್ತರ ಸಿದ್ಧಿ ಶಿಖರವನ್ನೇರಿ ಹುಸಿ ಕಡೆ ಕಿತ್ತಿ ಶಿಲೆ ಪಾರಮಾರ್ಥವನ್ನು ಬಿತ್ತಿ ಬೆಳೆದಂತ ಶಿವಫಲವನ್ನು ಉಣ್ಣುಳಿಸಿರತಕ್ಕಂಥವರು ಶ್ರೋತ್ರಿಯರು, ಬ್ರಹ್ಮನಿಷ್ಠರು, ಸಿದ್ಧರತ್ನ ಸದ್ಗುರು ಮದಗೊಂಡೇಶ್ವರರ ಪವಿತ್ರವಾಗಿರತಕ್ಕಂಥ ಪಾದಕ್ಕೆ ವಂದಿಸಿ ಈ ಎಲ್ಲ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಗುರುಬಂಧುಗಳಿಗೆ, ಪೂಜಾರಿಗಳಿಗೂ ಮತ್ತು ಎಲ್ಲ ಒಡೆಯರ ವೃಂದಕ್ಕೂ ನನ್ನ ಪ್ರೇಮದ ಗೌರವದ ನಮನ ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಇಡ್ತಾ ಇದ್ದೀನಿ.
ಏರಿ ಬಿತ್ತಿ ಬಿತ್ತಿ ಹೌದ್. ಹಾ ಹಾ. ಹೌದು. ಹೌದು.
ಆ ಮಾದಣ್ಣ
ಹೆಂಗ್ರಿಪ್ಪ?
ಆ ಯಾವ ರೀತಿಯಾಗಿ ಹದಿಮೂರು ದಿನದ ಕಂದ ಮಾಧುಲಿಂಗನ ತೊಟ್ಟಲನ್ನ ಕಟ್ಟಿ ತಾಯಿ ತಂದಿ ಜೋಗಳ ಹಾಡಕ ನೆರಮಣಿ ಹೊರಮಣಿ ಅವರು ಬಂದಾರ.
ಹೌದೌದು.
ತಂದೆಯ ಬಂಧನ ಮಾಡ್ಲಿಕ್ಕೆ ಅಂತ ತಿಳ್ಕೊಂಡ ಹಲಸಂಗಿ ಕ್ವಾಟಿಯಿಂದ ಆಬ್ಕಾನ್ ಜಾಬ್ಕಾನ್ ಅವನಿಗೆ ಬಂದಿ ಕಾಣ್ಯಾಗ ಹಾಕಕಂದ ಅರೆಸ್ಟ್ ಮಾಡ್ಲಿಕ್ಕೆ ಬಂದಿರ್ತಾರ.
ಎಲ್ಲಿ ಬಂದಾನ? ಹೌದೌದು.
ಅಂತ ತಂದೆಗೆ ಬಂದಿರತಕ್ಕಂತ ಸಂಕಟವನ್ನು ಯಾವ ರೀತಿಯಾಗಿ ನನ್ನ ಮಾದನ್ನ ಬಿಡಿಸಿದನ್ನತಕ್ಕಂಥದ್ದನ್ನ ನಾಲ್ಕು ನೋಡಿ ಹಾಡುನು.
ಬಂಧನ ಮಾಡಿ ಹೌದು ಹೌದು.
ಯಾಕಪ್ಪ ಅಂದ್ರೆ ಒಬ್ಬೊಬ್ಬರು ಚಿತ್ತ ಒಂದೊಂದು ಕಡೆ ಬ್ಯಾರೆ ಇರ್ತೈತಿ ಮಲ್ಲ.
ಹಾ ಹಾ.
ಆ ಇದು ರೋಡ್ ಮೇಲೆ ಹಾಡ್ಕಿದಾವ.
ಹೌದು.
ಯಾರ ಪಟಪಟ್ ಮೇಲೆ ಹೋಗೋರು, ಕಾರ್ ಗಾಡಿಯಾಗ ಹೋಗೋರು,
ಹಾ ಹಾ ನಾಳೆ ಕಡೆ ಬೀಳ್ತೈತೆ ಅದು.
ಅದ ಹಂಗ ಹೋಗುದ. ಯಾವಾಗ ಎಲ್ಲಿ ಮನಸ್ಸು ಜಗ್ತತೆ ಗೊತ್ತಿಲ್ಲ, ಹೌದಲ್ಲ?
ಹೌದು.
ಈಗ ಜಾತ್ರೆಯಾಗಿ ಮಿಠಾಯಿ ಮಾರಾಕತ್ತೇನ, ಆ ನೊಣ ಏನ್ ಮಾಡ್ತತಿ, ಅದ್ರ ಮೇಲೆ ಕುಂಡಿರ್ತತಿ.
ಹಾ ಹಾ. ಮತ್ತೆಲ್ಲಿ ಕುಂಡ್ರತೈತ್ರಿಪ್ಪ?
ಏನ್ ಹರ್ಯಾಗ ಹೋಗಿ ರೋಡ್ದಲ್ಲಿ ಕೂತಿರ್ತಾರಲ್ಲ, ಕರೆ ಮಿಠಾಯಿ ಮೇಲೆ ಮನಸ್ಸು ಹೋಗ್ಲಿ, ಕರೆ ಆ ರೋಡ್ ಮೇಲೆ ಹೋಗೋದ್ ಕಡೆ ಮನಸ್ಸು ಬಿಡ್ಬೇಡ ಲಕ್ಷ್ಮಣ.
ಹಾ, ಅಲ್ಲಿ ಕುಂಡಿರ್ತೈತಿ. ನಂದಲ್ರಿ, ದನದ ನನದ್ ನನದ
ಆ ನನದ ಅದಕ್ಕ ಹಂಗ ಆಗ್ಬಾರ್ದು. ಇವತ್ತಿನ ದಿವಸ ಅತ್ಯಂತ ಉತ್ತಮ ಹಾಡುವಂತ ಕಲಾವಂತರು ನಮ್ಮ ಜೊತೆಗಿದ್ದಾರೆ. ನಾವು ಅವ್ರಿಗೆ ಕೂಡಿಕೊಂಡು ಇಲ್ಲಿ ಒಂದು ಸಂವಾದನ ಮಾಡ್ಬೇಕನ್ನತಕ್ಕಂಥ ಸಂಕಲ್ಪ ಇತ್ತು. ಯಾವ ರೀತಿಯಾಗಿ ಮಾಡ್ಬೇಕನ್ನತಕ್ಕಂಥ ಸಂಕಲ್ಪ ಹಿರಿಯರು ಹೇಳ್ಯಾರ.
ಏನ್ರಿ? ಹೌದು.
ಆ ಆ ಪ್ರಕಾರವಾಗಿ ಸೂಕ್ಷ್ಮವಾಗಿರ್ತಕ್ಕಂಥದ್ದು ತಿಳ್ಕೊಂಡು ನಾವು ಮಾಡ್ಬೇಕಾಗ್ಯದ. ನನ್ನ ಎರಡು ಮಾತಿಗೆ ಅಮ್ಮಿಟ್ಟು ಒಂದು ಸುಂದರವಾಗಿರ್ತಕ್ಕಂಥ ಚಾಲ ಹಾಡಿ.
ಆಡಿ.